ಏಕಾದಶಿಯಂದು ಅಪ್ಪುಗೆ ವಿಶೇಷ ಪೂಜೆ ಸಲ್ಲಿಸಿದಂತಹ ಪುಟಾಣಿ ಅಭಿಮಾನಿ. ಸೊ ಯಾರಿದು, ಏನ್ ಮಾಡಿದ್ದಾರೆ, ಎಲ್ಲ ಸಂಪೂರ್ಣ ಮಾಹಿತಿಯನ್ನ ನೋಡ್ಕೊಂಡ್ಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನಿಧನರಾಗಿ ಇಂದಿಗೆ 3 ವರ್ಷಗಳೇ ಕಳೆದರೂ ಕೂಡ ಅಭಿಮಾನಿಗಳು ಇನ್ನೂ ಅಪ್ಪುವನ್ನ ಮರೆಯಲಾಗ್ತಿಲ್ಲ. ಪ್ರತಿದಿನ ನೆನಪಿಸಿಕೊಳ್ತಾರೆ. ಏಕಾದಶಿ ಹಬ್ಬದ ಹಿನ್ನೆಲೆ ಅಪ್ಪು ಫೋಟೋ ಮುಂದೆ ಎಡೆ ಇಟ್ಟು ಸದ್ಗತಿ ಸಿಗಲೆಂದು ದೇವರನ್ನ ಪ್ರಾರ್ಥಿಸಿದ ಅಭಿಮಾನಿ ಕೂಡ ಒಬ್ಬರಾಗಿದ್ದಾರೆ. ಕನ್ನಡ ನಾಡಿನ ಪ್ರೀತಿಯ ಅಪ್ಪು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಇಂದಿಗೆ ನಿಧನರಾಗಿ 3 ವರ್ಷಗಳೇ ಕಳೆದರೂ ಕೂಡ ನಾಡಿನ ಜನರು ಇಂದಿಗೂ ಅಪ್ಪುವಿನ ಸಾವು ಅರಗಿಸಿಕೊಳ್ಳಲಾಗ್ತಾ ಇಲ್ಲ. ಪ್ರತಿ ಮನೆಯಲ್ಲೂ ಅಪ್ಪುವಿನ ಫೋಟೋಗಳನ್ನು ಇಟ್ಟುಕೊಂಡು ಅಪ್ಪುಗಳಿಗೆ ಅಭಿಮಾನಿಗಳಿಗೆ ಅಪ್ಪು ಭೌತಿಕವಾಗಿ ನಿಧನರಾಗಿದ್ದಾರಾಗಿ ಕೋಟ್ಯಂತರ ಅಭಿಮಾನಿಗಳ ಮನಸ್ಸಲ್ಲಿ ಜೀವಂತವಾಗಿದ್ದಾರೆ. ದಿನನಿತ್ಯವೂ ಕೂಡ ಅವರನ್ನ ನೆನಪು ಮಾಡಿಕೊಳ್ತಾರೆ. ಮನೆ ಅಂಗಡಿಗಳಲ್ಲಿ ದೇವರ ಜಗುಲಿಯ ಮೇಲಿಟ್ಟು ಪೂಜೆಯನ್ನ ಸಲ್ಲಿಸ್ತಾರೆ. ಹಬ್ಬ ಹರಿದಿನಗಳಂದು ಪುನೀತ್ ರಾಜ್ಕುಮಾರ್ಗಾಗಿ ವಿಶೇಷ ಪ್ರಾರ್ಥನೆಗಳು ಕೂಡ ಕೇಳ್ತಾವೆ. ಪ್ರತಿ ವರ್ಷ ಅಪ್ಪು ಪುಣ್ಯ ಸ್ಮರಣೆಯ ದಿನದಂದು ದೂರದಿಂದ ಸಮಾಧಿಗೆ ತೆರಳಿ ಪೂಜೆಯನ್ನ ಸಲ್ಲಿಸಿ ಬರ್ತಾರೆ. ಇಡೀ ದಿನ ಅಪ್ಪುವನ್ನ ನೆನೆದು ದುಃಖಿಸ್ತಾರೆ. ಪೂಜಿಸುವಷ್ಟದಷ್ಟು ಅಲ್ಲ, ಅಪ್ಪು ಅಭಿಮಾನಿಗಳು ರಕ್ತದಾನ, ಶಿಬಿರದಾನ, ಅದು ಅನ್ನದಾನ, ನೇತ್ರದಾನ, ಎಲ್ಲಾ ರೀತಿಯ ತಪಾಸಣೆ ಅಂತ ಸಮಾಜಮುಖಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಇದೀಗ ಏಕಾದಶಿ ಹಬ್ಬ ಹಿನ್ನೆಲೆ ರಾಜ್ಯಾದ್ಯಂತ ಅಪ್ಪು ಅಭಿಮಾನಿಗಳು ಪುನೀತ್ ರಾಜ್ಕುಮಾರ್ಗೆ ಸದ್ಗತಿ ಸಿಗಲೆಂದು ಪೂಜೆ ಸಲ್ಲಿಸುತ್ತಾರೆ. ಅದೇ ರೀತಿ ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಲಕ್ಷ್ಮೀಸಾಗರ ಗ್ರಾಮದ ಅಪ್ಪು ಅಭಿಮಾನಿಯೊಬ್ಬ ದೇವರೊಂದಿಗೆ ಅಪ್ಪು ಫೋಟೋ ಮುಂದೆ ಹೆಡೆ ಇಟ್ಟು ಪೂಜೆ ಸಲ್ಲಿಸಿದ್ದಾರೆ. ಅಪ್ಪು ಅಭಿಮಾನಿಯಾಗಿರುವ ವ್ಯಕ್ತಿ ಬೆಳಗ್ಗೆ ವಿಶೇಷ ತಿಂಡಿ ತಯಾರಿಸಿ ಮನೆ ದೇವರಿಗೆ ಪೂಜೆ ಸಲ್ಲಿಸಿ ಅಪ್ಪು ಫೋಟೋಕ್ಕೂ ಪೂಜೆ ಮಾಡಿ ಹೆಡೆ ಇಟ್ಟಿ ಪೂಜಿಸಿದ್ದಾರೆ. ಏಕಾದಶಿಯಂದು ಅಗಲಿದ ಪ್ರೀತಿ ಪಾತ್ರರಿಗೆ ಸದ್ಗತಿ ಸಿಗಲೆಂದು ಏಕಾದಶಿಯಂದು ಪೂಜಿಸುವ ಪದ್ಧತಿ ಇದೆ. ಹೀಗಾಗಿ ದಿವಂಗತ ನಟ ಪುನೀತ್ ರಾಜ್ಕುಮಾರ್ ಫೋಟೋಗೆ ಪೂಜೆ ಸಲ್ಲಿಸಲಾಗಿದೆ. ಅಪ್ಪು ನಿಧನರಾಗಿ 3 ವರ್ಷ ಕಳೆದರೂ ಕೂಡ ಅಭಿಮಾನ ಕಡಿಮೆ ಆಗುತ್ತಿಲ್ಲ. ಅಪ್ಪು ಎಂದರೆ ದೇವರಂತೆ ಭಾವಿಸುತ್ತಾರೆ. ನೋಡಿದ್ರಲ್ಲ ವೀಕ್ಷಕರ, ಈ ಒಂದು ವಿಶೇಷ ಅಭಿಮಾನಿಗೆ ಒಂದು ನನ್ನದೊಂದು ಹೃದಯಪೂರ್ವಕ ನಮನ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ನೀವೇನಾದರೂ ಅಪ್ಪು ಅಭಿಮಾನಿಗಳಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ. Thank you.